ಹಣ, ಚಿನ್ನಾಭರಣ, ಇತರ ಅಮೂಲ್ಯ ವಸ್ತುಗಳು ಕಾಣೆಯಾಗಿರುವುದನ್ನು ಕೇಳಿದ್ದೇವೆ. ಆದರೆ ಈ ಊರಲ್ಲಿ ಸ್ಮಶಾನವೇ ಕಾಣೆಯಾಗಿರುವುದು ಎಲ್ಲರಲ್ಲೂ ದಿಗ್ಭ್ರಮೆ ಮೂಡುವಂತಾಗಿದೆ. ಸ್ಮಶಾನ ಕಾಣೆಯಾದ ಊರಾವುದೆಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ. ಹೌದು, ಸ್ಮಶಾನ ಕಾಣೆಯಾದ ಊರು ಕುಮಟಾ ತಾಲೂಕಿನ ಬಾಡ ಗ್ರಾಮವಾಗಿದೆ. ಎರಡು ಸಾವಿರದ ಹತ್ತರಲ್ಲಿ ಕುಮಟಾ ಉಪವಿಭಾಗಾಧಿಕಾರಿಯವರು ಬಾಡದಲ್ಲಿ ಸುಸಜ್ಜಿತ ಹೊಸ ಸ್ಮಶಾನ ನಿರ್ಮಿಸಲಾಗಿದೆ, ಇನ್ಮುಂದೆ ಈ ಸುಸಜ್ಜಿತ ಸ್ಮಶಾನದಲ್ಲೇ ಶವ ಸಂಸ್ಕಾರ ನಡೆಸಬೇಕೆಂದು ಆದೇಶಿಸಿದ್ದಾರೆ. ಆದರೆ ಉಪವಿಭಾಗಾಧಿಕಾರಿಯವರು ಆದೇಶಿಸಿದ ಸ್ಥಳದಲ್ಲಿ ಗಿಡಗಂಟಿಗಳಿಂದ ತುಂಬಿದ ಖಾಲಿ ಜಾಗ ಬಿಟ್ಟರೆ ಯಾವುದೇ ಸುಸಜ್ಜಿತ ಸ್ಮಶಾನ ಇಲ್ಲ. ಅಧಿಕಾರಿಗಳಿಗೆ ಕಂಡಿದ್ದು ಆ ಊರಿನ ಗ್ರಾಮಸ್ಥರಿಗೆ ಮಾತ್ರ ಯಾಕೆ ಕಾಣುತ್ತಿಲ್ಲ? ಸಂಬಂಧಪಟ್ಟವರು ನಿರ್ಮಿಸಿದ ಸ್ಮಶಾನ ಕಾಣೆಯಾಗಿದೆಯಾ? ಈ ಸ್ಮಶಾನದ ಬಗ್ಗೆ ಇಷ್ಟೆಲ್ಲ ವಿವಾದಗಳು ಉದ್ಭವಿಸಿದ್ದರೂ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಮೌನಕ್ಕೆ ಶರಣಾಗಿರುವುದರ ಹಿಂದಿನ ರಹಸ್ಯವೇನು? ಹೀಗೆ ಹತ್ತು ಹಲವು ಪ್ರಶ್ನೆಗಳು ಸ್ಥಳೀಯ ಗ್ರಾಮಸ್ಥರನ್ನ ಕಾಡುವಂತಾಗಿದೆ. ಬಾಡ ಗ್ರಾಮದಲ್ಲಿ ಸುಸಜ್ಜಿತ ಸ್ಮಶಾನ ಇಲ್ಲ. ಮಳೆಗಾಲದಲ್ಲಂತೂ ಶವ ಸಂಸ್ಕಾರಕ್ಕೆ ತೀವ್ರ ತೊಂದರೆಯಾಗುತ್ತಿದೆ. ನಮ್ಮ ಗ್ರಾಮದಲ್ಲಿ ಸುಸಜ್ಜಿತ ಸ್ಮಶಾನ ಇಲ್ಲದಿದ್ದರೂ ಉಪವಿಭಾಗಾಧಿಕಾರಿಯವರು ಸುಸಜ್ಜಿತ ಸ್ಮಶಾನಕ್ಕೆ ಸ್ಥಳಾಂತರಗೊಳ್ಳುವಂತೆ ಆದೇಶ ಮಾಡಿರುವುದರ ಅರ್ಥವೇನು? ಇದರಲ್ಲೂ ಭ್ರಷ್ಟಾಚಾರವಾಗಿದೆಯೇ ಎಂಬ ಹಲವು ಪ್ರಶ್ನೆಗಳನ್ನ ಗ್ರಾಮಸ್ಥರು ಅನೇಕ ವರ್ಷಗಳಿಂದ ಬಾಡ ಗ್ರಾಮ ಪಂಚಾಯತ್ಗೆ ಕೇಳುತ್ತಲೇ ಬಂದಿದ್ದಾರೆ. ಪ್ರತಿ ಗ್ರಾಮ ಸಭೆಯಲ್ಲೂ ಈ ವಿಚಾರ ಪ್ರಸ್ತಾಪವಾಗುತ್ತಿದ್ದರೂ ಪಂಚಾಯತ್ ಅಧಿಕಾರಿಗಳು ಮಾತ್ರ ಯಾವುದೇ ಕ್ರಮ ಕೈಗೊಳ್ಳದೇ ಇರುವ ಬಗ್ಗೆಯೂ ಸಾಕಷ್ಟು ಆರೋಪಗಳಿವೆ. ಪಂಚಾಯತ್ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಆ ಭಾಗದ ಜನಪ್ರತಿನಿಧಿಗಳ ಮೌನ ಧೋರಣೆಯಿಂದ ಬೇಸತ್ತ ಗ್ರಾಮಸ್ಥರು ಈಗ ಪ್ರತಿಭಟನೆ ಹಾದಿ ತುಳಿಯಲಿದ್ದಾರೆ. ಇಲ್ಲಿನ ಗ್ರಾಮಸ್ಥರಾದ ಗುರುನಾಥ ನಾಯ್ಕ್, ಜಯಂತ್ ನಾಯ್ಕ್, ಜಿಎಸ್ ನಾಯ್ಕ್, ಸಚಿನ್ ನಾಯ್ಕ್ ಸೇರಿದಂತೆ ಇತರರ ಪ್ರಕಾರ ಬಾಡ ಗ್ರಾಮದಲ್ಲಿ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನಸಂಖ್ಯೆ ಇದೆ. ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಗ್ರಾಮ ಪಂಚಾಯತ್ ಕಡಲ ತೀರದಲ್ಲಿ ಸ್ಮಶಾನ ಜಾಗವನ್ನು ಗುರುತಿಸಿ ಶವ ಸಂಸ್ಕಾರಕ್ಕೆ ಅವಕಾಶ ಕಲ್ಪಿಸಿದ್ದರು. ಆ ಜಾಗದ ಆರ್ಟಿಸಿಯಲ್ಲೂ ಸ್ಮಶಾನ ಭೂಮಿ ಎಂದೇ ನಮೂದಿಸಲಾಗಿತ್ತು. ನಂತರ ಹುಬ್ಬಳ್ಳಿಯ ನಾಯಕ ಹಾಸ್ಪಿಟಾಲಿಟೀಸ್ ಈ ಜಮೀನನ್ನು ಖರೀದಿ ಮಾಡಿತ್ತು. ಮೂವತ್ತು ಗುಂಟೆ ತುಂಡು ಜಮೀನಿನಲ್ಲಿರುವ ಸ್ಮಶಾನವನ್ನ ಗ್ರಾಮದ ಜನರು ಬಳಸದೇ ಇರುವುದರಿಂದ ಸುಸಜ್ಜಿತವಾದ ಜಾಗಕ್ಕೆ ಸ್ಮಶಾನವನ್ನು ಸ್ಥಳಾಂತರಿಸಿ ಹಳೆಯ ಸ್ಮಶಾನವನ್ನು ಮುಚ್ಚುವಂತೆ ಸಹಾಯಕ ಆಯುಕ್ತರಿಗೆ ಎರಡು ಸಾವಿರದ ಒಂಬತ್ತು ಆಗಸ್ಟ್ ಇಪ್ಪತ್ತೆಂಟರಂದು ಖಾಸಗಿ ಜಮೀನಿನ ಮಾಲೀಕರು ಮನವಿ ಸಲ್ಲಿಸಿದರು.
ಎರಡು ಸಾವಿರದ ಹತ್ತರಲ್ಲಿ ಸಹಾಯ ಆಯುಕ್ತರು ಬಾಡ ಗ್ರಾಮದ ಸರ್ವೆ ನಂಬರ್ ಹತ್ತು ಅ ಒಂದರ ಖಾಸಗಿ ಜಮೀನಿನಲ್ಲಿರುವ ಸ್ಮಶಾನವನ್ನ ಸುಸಜ್ಜಿತವಾಗಿ ನಿರ್ಮಿಸಿರುವ ಹತ್ತು ಬಾರ್ ಒಂದು ಹಾಗೂ ಇಪ್ಪತ್ತಾರು ಬಾರ್ ಒಂದರಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಜಾಗಕ್ಕೆ ಸ್ಮಶಾನವನ್ನ ಸ್ಥಳಾಂತರಿಸಲು ತಹಶೀಲ್ದಾರರಿಗೆ ಬಾಡ ಗ್ರಾಮ ಪಂಚಾಯತ್ಗೆ ಆದೇಶಿಸಿದರು. ನಂತರ ಕಾಗದ ಪತ್ರಗಳನ್ನು ಸಿದ್ಧಪಡಿಸಿ ಆದೇಶ ಮಾಡಲಾಗಿದೆ. ಆದರೆ ಇದನ್ನ ಅಂದಿನಿಂದಲೂ ವಿರೋಧಿಸುತ್ತಿರುವ ಸ್ಥಳೀಯರು ಹಳೆಯ ಸ್ಮಶಾನದ ಎದುರಿನಲ್ಲಿರುವ ಜಾಗದಲ್ಲೇ ಇಂದಿಗೂ ಶವ ಸಂಸ್ಕಾರ ಮಾಡುತ್ತಿದ್ದಾರೆ. ಅಲ್ಲದೆ ಎಸಿಯವರ ಆದೇಶದಂತೆ ನಿಗದಿಪಡಿಸಲಾದ ಸ್ಥಳದಲ್ಲಿ ಈ ತನಕವೂ ಸುಸಜ್ಜಿತ ಸ್ಮಶಾನ ನಿರ್ಮಿಸಿಲ್ಲ. ದಾಖಲೆ ಪ್ರಕಾರ ಉದ್ಭವಿಸಿದ ಸ್ಮಶಾನ ಎಲ್ಲಿ ಕಾಣೆಯಾಯಿತು ಎಂಬುದೇ ಸ್ಥಳೀಯರ ಯಕ್ಷ ಪ್ರಶ್ನೆಯಾಗಿದೆ. ಈ ಬಗ್ಗೆ ಕೆನರಾ ಪ್ಲಸ್ ವಾಹಿನಿಗೆ ಪ್ರತಿಕ್ರಿಯೆ ನೀಡಿದ ವಕೀಲ ಆರ್ಜೆ ನಾಯ್ಕ ಅವರು, ಕಳೆದ ಗ್ರಾಮ ಸಭೆಯಲ್ಲಿ ಸ್ಮಶಾನ ಕಾಣೆಯಾದ ಬಗ್ಗೆ ಪ್ರಸ್ತಾಪವಾಗಿ ಚರ್ಚೆಯಾಗಿದೆ. ಸ್ಥಳೀಯರಿಂದಲೂ ಸಾಕಷ್ಟು ದೂರುಗಳು ಕೇಳಿಬಂದಿದೆ. ಎರಡು ಸಾವಿರದ ಹತ್ತರಲ್ಲಿ ಕುಮಟಾ ಉಪವಿಭಾಗಾಧಿಕಾರಿಯವರು ನೀಡಿದ ಆದೇಶದಿಂದ ಖಾಸಗಿ ಜಮೀನಿನಲ್ಲಿದ್ದ ಸ್ಮಶಾನವನ್ನು ಸುಸಜ್ಜಿತ ಸ್ಮಶಾನಕ್ಕೆ ಸ್ಥಳಾಂತರಿಸುವಂತೆ ಆದೇಶಿಸಿದ್ದಾರೆ. ಆದರೆ ಇಲ್ಲಿ ಸ್ಮಶಾನವಂತೂ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲಿಸಿ ಸುಸಜ್ಜಿತ ಸ್ಮಶಾನ ನಿರ್ಮಿಸಿಕೊಡಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದರು.
ನಮ್ಮ ಬಾಡ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ಮಶಾನದ ಬಗ್ಗೆ ಗ್ರಾಮ ಸಭೆಯಲ್ಲಿ ತುಂಬಾ ಚರ್ಚೆಗಳಾದವು. ಜನರಿಂದ ಆಕ್ರೋಶಗಳು ಕೂಡ ಕೇಳಿ ಬಂತು. ಆ, ನಮ್ಮ ಸ- ಮಾನ್ಯ ಎ ಸಿ ಅವರು ಎರಡ್ ಸಾವಿರದ ಹತ್ತರ ಒಂದು ಆದೇಶದ ಪ್ರಕಾರ ಸುಸಜ್ಜಿತವಾದ ಸ್ಮಶಾನವನ್ನು ಮಾಡಿದ್ದೀವಿ ಆ, ಬ- ಬಾಡ ಪಂಚಾಯತ್ ವ್ಯಾಪ್ತಿಯಲ್ಲಿ. ಅಲ್ಲಿ ಹೋ ಸ್ಥಳಾಂತರ ಮಾಡ್ಬೇಕು ಹೇಳ್ತಕ್ಕಂಥ ಒಂದು ಆದೇಶ ಕೂಡ ನಾವು ನೋಡಿದ್ದೀನಿ. ಅದರಲ್ಲಿ ಅದ ಎ ಸಿ ಅವರ ಆದೇಶದ ಪ್ರಕಾರ ಯಾವ ಒಂದು ಸ್ಮಶಾನ ಕೂಡ ಸುಸಜ್ಜಿತವಾದ ಸ್ಮಶಾನ ಅಲ್ಲಿ ಇಲ್ಲ. ಹಾಗೆ ನಾನು ಈ ಒಂದು ಗ್ರಾಮ ಸಭೆಯ ಜನರ ಆಕ್ರೋಶದ ಮೇರೆಗೆ ಮತ್ತು ಈ ಒಂದು ಆದೇ ಎ ಸಿ ಅವರ ಆದೇಶದ ಮೇಲೆ ನಾನು ನೋಡ್ಕೊಂಡು ಹೇಳೋದಂತ ವಿಚಾರ ಅಂತಂದ್ರೆ, ಅಲ್ಲಿ ಬಾಡ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ಆ, ಸ್ಮ- ಸ್ಮಶಾನ ಇದೆ, ಜಾಗ ಇದೆ, ಅಲ್ಲಿ ಒಂದು ಸುಸಜ್ಜಿತವಾದ ಸ್ಮಶಾನವನ್ನ ಜನರಿಗೆ ಅನುಕೂಲವಾದ ದೃಷ್ಟಿಯಿಂದ ಮೇಲಾಧಿಕಾರಿಗಳು ಆ, ಲಕ್ಷ್ಯ ಹಾಕಿ ಅದನ್ನ ಆದಷ್ಟು ಬೇಗ ಕೂಡಲೇ ಮಾಡಿಕೊಡ್ಬೇಕು. ಜನಕ್ಕೆ ಸ್ಮಶಾನದಲ್ಲಿ ಅದು ಆ, ಒಂದು ಶವವನ್ನ ಸುಡೋ ಸಲುವಾಗಿ ಪರದಾಟ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಬಾರ್ದು ಹೇಳ್ತಕ್ಕಂಥ ನಮ್ಮ ತಮ್ಮ ಚಾನೆಲ್ ಮುಖಾಂತರ ನಾನು ನಾನು ಮನವಿ ಮಾಡ್ತಿದ್ದೇನೆ. ಆದಷ್ಟು ಶೀಘ್ರದಲ್ಲಿ ಅದು ಎರಡ್ ಸಾವಿರದ ಹತ್ತರಿಂದ ಈಗ ಇದು ಎರಡ್ ಸಾವಿರದ ಇಪ್ಪತ್ತನೇ ಸಾಲು ಅಂದ್ರೆ ಹತ್ತು ವರ್ಷಗಳ ಅವಧಿಯಲ್ಲಿ ಯಾವ ಕೂಡ ಕೆಲಸ ಆಗಿಲ್ಲ. ಆದಷ್ಟು ಬೇಗ ದಯವಿಟ್ಟು ಸಂಬಂಧಪಟ್ಟವರು ಅದನ್ನ ಸ್ಮಶಾನದ ಬಗ್ಗೆ ಲಕ್ಷ್ಯ ಹಾಕಿ ಆದಷ್ಟು ಬೇಗ ಸ್ಮಶಾನ ಸುಸಜ್ಜಿತವಾದ ಲ- ಸ್ಮಶಾನ ಮಾಡಿಕೊಡ್ಬೇಕಂತ ವಿನಂತಿಯನ್ನ ತಮ್ಮ ಚಾನೆಲ್ ಮುಖಾಂತರ ಮನವಿ ಮಾಡ್ತಿದ್ದೇನೆ ಅಧಿಕಾರಿ ಮೇಲಾಧಿಕಾರಿಗಳು.
ಈ ಕುರಿತು ಕೆನರಾ ಪ್ಲಸ್ ವಾಹಿನಿಗೆ ಹೇಳಿಕೆ ನೀಡಿದ ಬಾಡ ಗ್ರಾಮ ಪಂಚಾಯತ್ ಪಿಡಿಒ ಅವರಾದ ಕಮಲಾ ಲಕ್ಕುಮನಿ ಅವರು, ನಾನು ಇತ್ತೀಚೆಗೆ ಈ ಗ್ರಾಮ ಪಂಚಾಯತ್ನ ಪಿಡಿಒ ಆಗಿ ಅಧಿಕಾರ ವಹಿಸಿಕೊಂಡಿದ್ದೇನೆ. ಕಳೆದ ಗ್ರಾಮ ಸಭೆಯಲ್ಲಿ ಪ್ರಸ್ತಾಪವಾದ ಸ್ಮಶಾನ ವಿಷಯಕ್ಕೆ ಸಂಬಂಧಿಸಿದಂತೆ ಸ್ಮಶಾನ ಅಭಿವೃದ್ಧಿಗೊಳಿಸುವ ಜವಾಬ್ದಾರಿ ವಹಿಸಿಕೊಂಡ ಸಂಸ್ಥೆಗೆ ಪತ್ರ ಬರೆದು ಸ್ಮಶಾನ ಅಭಿವೃದ್ಧಿಪಡಿಸುವಂತೆ ಸೂಚಿಸಿದ್ದೇವೆ. ಒಂದು ವಾರದಲ್ಲಿ ಸಮರ್ಪಕ ಉತ್ತರ ಬಾರದೇ ಇದ್ದರೆ ಈ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಬಾಡ ಗ್ರಾಮ ಪಂಚಾಯತ್ನ ಸ್ಮಶಾನ ಭೂಮಿಯನ್ನು ಇನ್ನೂವರೆಗೂ ಡೆವಲಪ್ಮೆಂಟ್ ಮಾಡಿಲ್ಲ ಅಂತೇಳಿ ಜನರು ತಕರಾರು ತೆಗೆದಿದ್ರು ಗ್ರಾಮ ಸಭೆಯಲ್ಲಿ. ಗ್ರಾಮ ಸಭೆಯಲ್ಲಿ D D N C C company ವತಿಯಿಂದನೇ ಆ ಜಾಗದಲ್ಲಿ ಮಣ್ಣು ಭರಾವು ಮಾಡಿ ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ತೀರ್ಮಾನ ಆಗಿತ್ತು. ಅದರಂತೆ ನಾವು ಅವ್ರಿಗೆ ನೋಟಿಸನ್ನು ಇಶ್ಯೂ ಮಾಡಿದ್ದೀವಿ. ಅವರು ಕೂಡ ಮಣ್ಣು ಹಾಕ್ಕೊಡೋ ಭರವಸೆಯನ್ನು ಕೊಟ್ಟಿದ್ದಾರೆ. ಆದಷ್ಟು ಬೇಗ ಸ್ಮಶಾನ ಭೂಮಿಯನ್ನು ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಈ ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ.
ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ಶೇಟ್, ಕುಮಟಾ.